ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಗುರು.
ಆ, ಅಣ್ಣ, ಊಟ ಮಾಡಿದ್ರ ಬೆಳಿಗ್ಗೆ?
ಹಾಂ, ಟಿಫಿನ್ ಮಾಡಿದೆ ಗುರು.
ಅಣ್ಣ, ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಣ್ಣ?
ನಾವು ಹೆಚ್ಚು ಕಡಿಮೆ ಒಂದು ನಲ್ವತ್ತು ವರ್ಷದಿಂದ ಮಾಡ್ತಾಯಿದ್ವಿ.
ಅಂದರೆ ಬೆಳಿಗ್ಗೆ ನೀವು ಎಷ್ಟು ಗಂಟೆಗೆ ಅಂಗಡಿ ಓಪನ್ ಮಾಡ್ತೀರಾ ಮತ್ತು ಸಂಜೆ ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತೀರಾ?
ಬೆಳಗ್ಗೆ ನಾವು ಒಂದು ಹನ್ನೊಂದು ಗಂಟೆಗೆ ಓಪನ್ ಮಾಡ್ತೀವಿ, ನೈಟ್ ಎಂಟೂವರೆ ಒಂಬತ್ತು ಗಂಟೆಗೆ ಕ್ಲೋಸ್ ಮಾಡ್ತೀವಿ.
ಹ್ಞೂ. ಅಣ್ಣ, ಈ ಕೆಲಸ ಮಾಡ್ಬೇಕಾದ್ರೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ಗಳು ಆಗಿದೆಯಾ ಇಲ್ಲಿ?
ಇಲ್ಲಿ ಪ್ರಾಬ್ಲಮ್ ಅಂತೂ ಇದ್ದೇ ಐತೆ. ಯಾಕಂದರೆ ಕೈ ಕೆಲಸಗಳು ಇದಾವ, ಅದು ಕೈ ಕೆಲಸ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಬಂದೇ ಬರ್ತದೆ.
ಹ್ಞೂ.
ಏನೋ ಓದಿದರೆ ಏನೋ ಹೇಳ್ಬೇಕಾಗಿತ್ತು, ಓದಿಲ್ವಲ್ಲ, ಅದರಿಂದ ನಾವು ಕೈ ಕೈನಲ್ಲಿ ಯಾವ ಕೆಲಸ ಕಲ್ತಿದ್ದೀವಿ ಆ ಕೆಲಸ ಮಾಡ್ತಾಯಿದ್ವಿ.
ಹ್ಞೂ. ಹ್ಞೂ.
ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಬಂದೇ ಬರ್ತದೆ.
ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ಬಂದಿತ್ತು, ನಿಮಗೆ ನೆನಪಿರುತ್ತೆ.
ಹಾಂ, ಹೇಳಿ.
ಆ ಕೋವಿಡ್ ಬಂದಿರೋ ಟೈಮಲ್ಲಿ ಲಾಕ್ಡೌನ್ ಮಾಡಿದ್ರು. ಸೊ ಲಾಕ್ಡೌನ್ ಮಾಡಬೇಕಾದ್ರೆ ನೀವು ಮಾಡ್ತಿರೋ ಕೆಲಸ ಮತ್ತು ನಿಮಗೆ ದುಡ್ಡು ಎಲ್ಲದ್ರ ಮೇಲೆ ನಿಮ್ಗೆ ಎಫೆಕ್ಟ್ ಆಯಿತು.
ಹ್ಞೂ,
ಅಂದರೆ ಯಾವ ಥರ ಜೀವನ ಮಾಡಿದ್ರಿ ಆ ಥರ ಟೈಮಲ್ಲಿ?
ಆ ಟೈಮ್ನಲ್ಲಿ ನಮಗೆ ತುಂಬ ತೊಂದರೆ ಆಯ್ತು ನೋಡಿ.
ಹ್ಞೂ.
ಆ ಟೈಮ್ನಲ್ಲಿ ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳು ಮನೆಯಲ್ಲೇ ಕೂತಿದ್ವಿ.
ಹ್ಞೂ.
ಏನು ಈ ಕೆಲಸದಲ್ಲಿ ಏನು ಕಮಾಯಿ ಮಾಡ್ತೀರಾ, ಸಂಪಾದನೆ ಏನೂ ಇರಲ್ಲ ಇದರಲ್ಲಿ ಅಲ್ವಾ?
ಹ್ಞೂ.
ಇದರಲ್ಲಿ ಸಂಪಾದನೆ ತುಂಬ ಕಡಿಮೆ. ಅದರಲ್ಲಿ ಮೂರು ತಿಂಗಳು ನಮಗೆ ಕೋವಿಡ್ ಬಂದಮೇಲೆ ಮನೆಯಲ್ಲೇ ಕೂತೋ ಥರ ಆಯಿತು.
ಹ್ಞೂ. ಹ್ಞೂ.
ಅದರಿಂದ ನಮಗೆ ತುಂಬ ಅತಿ ಮೀರಿ ತೊಂದರೆ ಆಯಿತು.
ಹ್ಞೂ.
ಅತಿ ಮೀರಿ ತೊಂದರೆ ಆದಮೇಲೆ ನಮ್ಮ ಸ್ವಲ್ಪ ಎಮ್ ಎಲ್ ಎಗಳು, ಕೌನ್ಸಿಲರ್ಗಳು ನಮ್ಮ ಏರಿಯಾದಲ್ಲಿ ಇರ್ತಾರಲ್ಲ, ಅವರು ಇವರು ಸ್ವಲ್ಪ ಊಟ ಗೀಟ ಹಂಚ್ತಾಯಿದ್ರು.
ಹ್ಞೂ. ಹ್ಞೂ. ಹ್ಞೂ.
ಅದರಿಂದ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಸ್ವಲ್ಪ ಜೀವನ ಸ್ವಲ್ಪ ತಳ್ಕೊಂಡು ಹೋಯ್ತು.
ಹ್ಞೂ. ಇನ್ನೊಂದೇನಂದರೆ, ನೀವೇನಾದರೂ ಜಾಸ್ತಿ ಓದಿದ್ರೆ ನಿಮ್ಮ ಜೀವನ ಏನಾದರೆ ಡಿಫ್ರೆಂಟಾಗಿ ಇರ್ತಾ ಇತ್ತಾ, ಅಥವಾ ಡಿಫ್ರೆಂಟಾಗಿ ಇದ್ದಿದ್ರೆ ಯಾವ ಥರ ಇರ್ತಾ ಇತ್ತು ನಿಮ್ಮ ಜೀವನ?
ಹ್ಞೂ, ಕಣ್ ಖಂಡಿತವಾಗಿ ನಾವು ಓದಿದ್ದಿದ್ರೆ ಏನು ಹೆಚ್ಚು ಕಡಿಮೆ ಒಂದು ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ತನಕ ದುಡಿಯೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ವಿ ನಾವು.
ಹ್ಞೂ.
ಯಾಕಂದರೆ ನಮ್ಮದು ಮೈಂಡು, ನಮ್ಮದು ಯೋಚನೆ ಎಲ್ಲ ಸ್ವಲ್ಪ ದೊಡ್ಡದೇ ನಮ್ಮದು.
ಇನ್ನೊಂದು ಏನಂದರೆ, ನಿಮ್ಮ ಮಕ್ಕಳು ಮತ್ತು ನಿಮ್ಮ ಮಕ್ಕಳ ಭವಿಷ್ಯ ಮತ್ತು ನಿಮ್ಮ ಭವಿಷ್ಯ ಈ ಥರ ಏನಾದರೂ ಮುಂದೆ ಚೆನ್ನಾಗಿರ್ಬೇಕು ಅಂತ ಏನಾದರೆ ಕನಸಿದೆಯಾ? ಅಂದರೆ ಯಾವ ಥರ ಕನಸಿದೆ ನಿಮಗೆ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ?
ಹೌದು, ನಮ್ಮ ಮಕ್ಕಳೆಲ್ಲ ಸ್ವಲ್ಪ ಓದಿಸಿದ್ದೀವಿ, ಅವರೆಲ್ಲ ಸ್ವಲ್ಪ ಓದಿ ಅವರೇ, ಅವ್ರದ್ದೆಲ್ಲ ಸ್ವಲ್ಪ ಲೈಫ್ ಸ್ವಲ್ಪ ಚೆನ್ನಾಗೇ ಮಾಡಬೇಕಂತ ನಾವು ಯೋಚಿಸಿದ್ದೀವಿ.
ಹ್ಞೂ. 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 ಹಾಂ. ಮತ್ತು ನಿಮ್ಗೇನಾದರೆ ಗೌರ್ಮೆಂಟು ಏನಾದರೆ ದುಡ್ಡು ಕೊಡೋದಾಗಲಿ ಅಥವಾ ಬೇರೆ ಏನಾದರೆ ನಿಮಗೆ ಎಲ್ಪ್ ಏನಾದರೆ ಮಾಡಿದೆಯಾ? ಅಂದರೆ ನಿಮ್ಮ ಕೆಲಸಕ್ಕೆ ಬೆಂಬಲ ಕೊಡೋ ಥರ ಏನಾದರೆ ಹೆಲ್ಪ್ ಮಾಡಿದೆಯಾ?
ಇಲ್ಲ, ಗೌರ್ಮೆಂಟ್ ಅವರು ಮಾಡ್ತಾನೆ ಇದ್ದಾರೆ.
ಹ್ಞೂ.
ಏನು ಅದ್ರ ಬಗ್ಗೆ ಯಾರು ತಿಳ್ ತಿಳ್ಕೊಂಡಿರ್ತಾರೆ ಅವರು ಸ್ವಲ್ಪ ಅದನ್ನು ಉಪಯೋಗ ಮಾಡ್ಕೊತಾರೆ.
ಹ್ಞೂ. ಹ್ಞೂ.
ನಮಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ವಲ್ಲ, ಅದರಿಂದ ನಮಗೆ ಸ್ವಲ್ಪ ಅದು ಕಡಿಮೆ ಬಂದಿರೋದು.
ಹ್ಞೂ. ಹ್ಞೂ. ಮತ್ತು ನೀವು ಇಷ್ಟು ವರ್ಷ ನೀವು ಕೆಲಸ ಮಾಡ್ತಿದ್ದೀರಲ್ಲ, ಈ ಕೆಲಸದಲ್ಲಿ ಓ ನಾನು ಕೆಲಸ ಮಾಡ್ತಾ ಇದ್ದೀನಪ್ಪ, ಈ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಇಷ್ಟ ಆಗೋ ಕೆಲಸ ಮಾಡ್ತಾ ಇದ್ದೀನಿ, ನಾನು ಹೆಮ್ಮೆ ಪಡ್ತಾ ಇದ್ದೀನಿ ಅಂತ ಈ ಕೆಲಸದಲ್ಲಿ ಏನಾದರೆ ಇದೆಯಾ ನಿಮಗೆ?
ಹೌದು, ಹಂಗಿಲ್ಲ ರೀ. ಯಾಕಂದರೆ ನಾವು ಇದ್ರದ್ದೆಲ್ಲ ಹುಟ್ಟಿ ಬೆಳೆದಿರೋದು.
ಹಾಂ.
ಯಾಕಂದರೆ ಇದರದೆಲ್ಲ ನಾವು ಮೂರೊತ್ತು ತಿಂಡಿ ತಿಂದಿರೋದು, ಇದರಿಂದನೇ ನಾವು ಮಕ್ಕಳನ್ನ ಓದಿಸಿರೋದು.
ಹ್ಮ್.
ಅದನ್ನು ಬಿಟ್ಟು ನಾವು ಮಾತಾಡೋಕ್ಕಾಗಲ್ಲ.
ಅಂದ್ರೆ ಇದು ನಿಮ್ಗೆ ಜೀವನ ಕೊಡ್ತಾ ಇದೆ, ಊಟ ಕೊಡ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ಗೆ ಮಾಡೋ ಕೆಲ್ಸದ ಮೇಲೆ ಹೆಮ್ಮೆ ಇದೆ, ರೈಟ್?
ಹೌದು, ಹೆಮ್ಮೆ ಐತೆ. ಯಾಕಂದರೆ ಹೆಚ್ಚು ಕಡಿಮೆ ನಮಗೆ ಇವಾಗ ಫಿಫ್ಟಿ ಫೈವ್ ಇಯರ್ಸ್ ಆಯಿತು.
ಹ್ಮ್.
ಫಿಫ್ಟಿ ಫೈವ್ ಇಯರ್ಸಲ್ಲಿ ನಾವು ಜಾಸ್ತಿ ಅಂದರೆ ಒಂದು ಹತ್ತು ವರ್ಷ ಇರ್ಬೋದು. ಆ ಟೈಮ್ದಲ್ಲೇ ಕೆಲ್ಸಕ್ಕೆ ಬಂದುಬಿಟ್ಟಿದ್ವಿ.
ಹ್ಮ್.
ಆ ಟೈಮ್ದಲ್ಲಿಂದ ನಾವು ದುಡಿತಾ ಇದ್ವಿ.
ಹಾ.
ನಮ್ಮ ಮಕ್ಕಳನ್ನ ಓದಿಸಿದ್ವಿ, ಏನು ನಮ್ಮ ಮನೆಗಿನೇ ಸ್ವಲ್ಪ ಕಟ್ಕೊಂಡಿದ್ದೀವಿ.
ಹ್ಮ್.
ಏನು ಇದ್ರ ಬಗ್ಗೆ ನಮಗೆ ಹೆಮ್ಮೆನೇ ಆಯಿತು.
ಹ್ಮ್. ಅಣ್ಣ, ಇವಾಗ ನನಗೆ ಅಂದ್ರೆ ನಮ್ಮ ತರ ವಿದ್ಯಾರ್ಥಿಗಳಿಗೆ ನೀವೇನಾದ್ರೆ ಒಂದು ಹೇಳ್ಬೇಕಾ, ಏನಾದ್ರೂ ಇನ್ಫಾರ್ಮೇಶನ್ ಕೊಡ್ಬೇಕಾ ನಮ್ಮ ತರ ವಿದ್ಯಾರ್ಥಿಗಳಿಗೆ ಏನಾದ್ರೂ ಹೇಳ್ತೀರಾ?
ಹಾಂ, ವಿದ್ಯಾರ್ಥಿಗಳೇ ಹೇಳ್ಬೇಕಂದ್ರೆ ಏನು, ಒಳ್ಳೆ ಮೈಂಡ್ ಮಾಡ್ಕೊಳ್ಳಿ, ಇದು ಬುದ್ಧಿ ಬುದ್ಧಿ ಇಟ್ಕೊಂಡು ಒಳ್ಳೆ ಕೆಲ್ಸಗಳು ಮಾಡಿ. ಒಳ್ಳೆ ಕೆಲ್ಸಗಳು ಮಾಡಿದ್ರೆ ಖಂಡಿತವಾಗಿ ಜೀವನದಲ್ಲಿ ಇಂಪ್ರೂವ್ಮೆಂಟ್ ಆಗೇ ಆಗ್ತದೆ.
ಅಕಸ್ಮಾತ್ ಇವಾಗ ನಿಮ್ಗೆ ಏನಾದ್ರೆ ಒಂದು ಲಕ್ಷ ರೂಪಾಯಿ ಅಮೌಂಟ್ ಕೊಟ್ರೆ ನಿಮ್ಮ ಈ ವ್ಯಾಪಾರಕ್ಕೆ ಅಥವಾ ನಿಮ್ಮ ಪರ್ಸನಲ್ ಲೈಫ್ಗೆ ಯಾವ ತರ ನೀವು ಯೂಸ್ ಮಾಡ್ಕೊಂತೀರಾ ನೀವು ಆ ಅಮೌಂಟ್ನ?
ನೋಡ್ರಿ, ಈಗ ನಮಗೆ ಕೊಟ್ಟರೆ ನಾವು ಖಂಡಿತವಾಗಿ ನಮ್ಮ ಅಂಗಡಿನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಏನು ನಮ್ಮ ಅಂಗಡಿದಲ್ಲಿ ಸ್ವಲ್ಪ ಸರಕು ಕಡಿಮೆ ಐತೆ, ಸ್ವಲ್ಪ ಮಾರ್ಕೆಟಿಂದ ಸ್ವಲ್ಪ ಸರಕು ತಗೊಂಡು ಬಂದು ಸ್ವಲ್ಪ ಅಂಗಡಿನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತೀವಿ, ಬಿಸ್ನೆಸ್ನ ಸ್ವಲ್ಪ ದೊಡ್ಡದು ಮಾಡ್ತೀವಿ.
ಓಕೆ. ಹ್ಮ್. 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 ಅಂಡ್ ಫೈನಲಿ ಫೈನಲಿ ನನಗೆ ನೀವು ಈ ಥರ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ thanks first of all.
Okay
ಯಾಕಂದರೆ ನೀವು ಈ ಥರ ಕೋಪ್ರೇಟ್ ಮಾಡ್ತಾ ಇದ್ರೆ ಸಮಾಜದಲ್ಲಿ ಯಾವ ಥರ ಪ್ರಾಬ್ಲಮ್ ನಡೆಯುತ್ತೆ ಮತ್ತು ಯಾವ ಥರ ವ್ಯಾಪಾರಿಗಳು ಕಷ್ಟಪಡ್ತಾ ಇದ್ದಾರೆ, ಅವ್ರ ಸಮಸ್ಯೆಗಳೇನು ಎಲ್ಲದನ್ನು ನಮಗೆ ನೀವು ತಿಳಿಸ್ತೀರಾ. ಸೊ ಅದನ್ನೇ ನಾವು ಇನ್ಸ್ಪಿರೇಷನ್ ಆಗಿ ತಿಳ್ಕೊಂಡು ಸೊ ನಾವು ಈ ಥರ ಮುಂದೆ ಕಷ್ಟಪಡಬಾರ್ದು ಮತ್ತು ಈ ಥರ ಕಷ್ಟಪಡೋರಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು, ಪ್ರತಿಯೊಂದನ್ನು ನಾವು ಇದರಿಂದ ಕಲಿತೀವಿ. ಸೊ ದಯವಿಟ್ಟು ನಿಮಗೆ ಒಂದು ಹ್ಯಾಟ್ಸಪ್ ನಾನು ಹೇಳೇ ಹೇಳ್ತೀನಿ. ಸೊ ನಾನು ಕೋಪ್ರೇಷನ್ ಮಾಡಿದ್ದಕ್ಕೆ ನಿಮ್ಗೆ ತುಂಬ ಧನ್ಯವಾದಗಳು.
okay okay thanks.
Thank you.